ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ನಮ್ಮ ಸ್ನೇಹಿತರ ಮರಣವನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ನಿಮ್ಗೆ ಎಚ್ಚರಿಕೆಯ ಸಂಕೇತ ಅಂತಾನೆ ಹೇಳ್ಬೋದು. ನಿಮ್ಮ ಸ್ನೇಹಿತರ ಬಗ್ಗೆ ಕೆಟ್ಟ ಸುದ್ದಿಯನ್ನ ಕೇಳಲು ನೀವು ಮಾನಸಿಕರಾಗಿ ಸಿದ್ಧರಾಗಿರ್ಬೇಕು ಅಂತ ಅರ್ಥ. ಜೊತೆಗೆ ಸ್ನೇಹಿತರಿಗೆ ಏನಾದ್ರೂ ಮಾನಸಿಕವಾಗಿ ತೊಂದರೆಗಳು ಆಗ್ಬೋದು ಅಥವಾ ಅಪಘಾತಗಳು ಅಥವಾ ಭಾವನಾತ್ಮಕ ತೊಂದರೆಗೆ ಅವರು ಒಳಗಾಗುತ್ತಾರೆ ಅಂತ ಅರ್ಥ. ಜೊತೆಗೆ ಸ್ನೇಹಿತನ ಸಾವಿನ ಕನಸು ಅಂದ್ರೆ ನೀವು ಏನಾದ್ರೂ ಅಪಾಯಗಳನ್ನ ತೆಗೆದುಕೊಳ್ಳುವಾಗ ಅಥವಾ ಸಾಹಸವನ್ನ ಮಾಡುವಾಗ ನೀವು ತುಂಬಾನೇ ಜಾಗರೂಕತೆಯಿಂದ ಇರ್ಬೇಕು ಅಂತ ಅರ್ಥ. ಇನ್ನು ಇಂತಹ ಕನಸು ಅಂದ್ರೆ ನೀವು ಒಂಟಿಯಾಗಿದ್ದೀರಿ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಜೊತೆಗೆ ನಿಮ್ಮ ಸ್ನೇಹಿತರಿಂದ ನೀವು ಭಾವನಾತ್ಮಕವಾಗಿ ದೂರವಾಗಿದ್ದೀರಿ ಅಂತ ಕೂಡ ಹೇಳ್ಬಹುದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಸ್ನೇಹಿತರ ಸಾವಿನ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ಸ್ನೇಹಿತರ ಸಾವಿನ ಕನಸು ಮತ್ತು ನೀವು ಕನಸಲ್ಲಿ ನಿಮ್ಮನ್ನ ನೋಡುತ್ತೀರಾ ಅಂದ್ರೆ ನೀವು ಭಯಾನಕವಾದದ್ದನ್ನ ವೀಕ್ಷಿಸಬಹುದು. ಇದು ಕಾನೂನು ತೊಂದರೆ ಅಥವಾ ನಿರ್ದಿಷ್ಟ ಘಟನೆಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಅನುಮಾನಗಳನ್ನ ಸೂಚಿಸುತ್ತೆ. ಎರಡನೆಯದಾಗಿ, ಸ್ನೇಹಿತರ ಸಾವಿನ ಕನಸು ಕಾಣುವುದು ಮತ್ತು ನೀವು ಕನಸಲ್ಲಿ ಕಾಣುತ್ತಿಲ್ಲ ಅಂದ್ರೆ ನೀವು ಅಪಘಾತದಿಂದ ಅದೃಷ್ಟದಿಂದ ಪಾರಾಗುತ್ತೀರಾ. ಇದರರ್ಥ ನೀವು ಏನನ್ನಾದ್ರೂ ಕಳೆದುಕೊಳ್ಳಬಹುದು ಮತ್ತು ಅದು ಆಶೀರ್ವಾದವಾಗಿ ಬದಲಾಗಬಹುದು. ಮೂರನೆಯದಾಗಿ, ಬಹಳಷ್ಟು ಸ್ನೇಹಿತರ ಸಾವನ್ನ ನೋಡುವ ಕನಸುಗಳು ಆರೋಗ್ಯ ಸಮಸ್ಯೆ ಅಥವಾ ವಿಶೇಷವಾಗಿ ಬೆಂಕಿಗೆ ಸಂಬಂಧಿಸಿದ ಅಪಘಾತಗಳ ಸಂಕೇತ ಕೂಡ ಆಗಿರಬಹುದು. ಇದರರ್ಥ ಜಗಳ ಅಥವಾ ಗ್ಯಾಂಗ್ ವಾರ್ ಇತ್ಯಾದಿ. ಇನ್ನು ಕನಸಲ್ಲಿ ಫ್ರೆಂಡ್ ಸತ್ತ ಹಾಗೆ ಕಾಣಲು ಅನೇಕ ಕಾರಣಗಳು ಅಂದ್ರೆ ವ್ಯಾಖ್ಯಾನಗಳು ಇವೆ. ಅವುಗಳು ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ನಷ್ಟದ ಭಯ. ಈ ರೀತಿಯ ಕನಸು ವ್ಯಕ್ತಿಯನ್ನ ಕಳೆದುಕೊಳ್ಳುವ ನಿಮ್ಮ ಉಪಪ್ರಜ್ಞೆಯ ಭಯವನ್ನ ಪ್ರತಿಬಿಂಬಿಸುತ್ತೆ. ಇದು ನಿಮ್ಮ ಸಂಬಂಧದಲ್ಲಿನ ಇತ್ತೀಚಿನ ಬದಲಾವಣೆಗಳು, ದೈಹಿಕ ಅಂತರ ಅಥವಾ ನಿಮ್ಮ ಹತ್ತಿರವಿರುವ ಯಾರನ್ನಾದ್ರೂ ಕಳೆದುಕೊಳ್ಳುವ ಆತಂಕ ಕೂಡ ಆಗಿರಬಹುದು. ಎರಡನೆಯದಾಗಿ, ಬದಲಾವಣೆ ಮತ್ತು ರೂಪಾಂತರ. ಕನಸಲ್ಲಿ ಸಾವು ಸಾಮಾನ್ಯವಾಗಿ ಯಾವುದೋ ಅಂತ್ಯ ಮತ್ತು ಹೊಸದರ ಆರಂಭವನ್ನ ಸೂಚಿಸುತ್ತೆ. ಸ್ನೇಹಿತನ ಸಾವಿನ ಕನಸು ಆ ವ್ಯಕ್ತಿಯೊಂದಿಗೆ ನಿಮ್ಮ ಸಂಬಂಧವು ವಿಕಸನಗೊಳ್ಳುತ್ತಿದೆ ಎಂಬುದನ್ನ ಸೂಚಿಸುತ್ತೆ. ಮೂರನೆಯದಾಗಿ, ಸ್ನೇಹಿತನ ಬಗ್ಗೆ ಕಾಳಜಿ. ಕೆಲವೊಮ್ಮೆ ಸ್ನೇಹಿತನ ಸಾವಿನ ಕನಸು ಅಂದ್ರೆ ಯೋಗಕ್ಷೇಮದ ಬಗ್ಗೆ ಕಾಳಜಿಯನ್ನ ಪ್ರತಿಬಿಂಬಿಸುತ್ತೆ. ನಿಮ್ಮ ಸ್ನೇಹಿತ ಕಷ್ಟದ ಸಮಯದಲ್ಲಿ ಹೋಗುತ್ತಿದ್ರೆ ಅಥವಾ ನೀವು ಅವರ ಬಗ್ಗೆ ಚಿಂತೆ ಮಾಡುತ್ತಿದ್ರೆ ಇದು ನಿಮ್ಮ ಕನಸಲ್ಲಿ ಪ್ರಕಟವಾಗಬಹುದು. ಅಂದ್ರೆ ನಿಮ್ಮ ಆಲೋಚನೆಯೇ ಈ ಕನಸಿಗೆ ಕಾರಣವಾಗಿರುತ್ತೆ. ನಾಲ್ಕನೆಯದಾಗಿ, ಬಗೆಹರಿಯದ ಸಮಸ್ಯೆಗಳು. ನಿಮ್ಮ ಕನಸಿನಲ್ಲಿ ನಿಮ್ಮ ಸ್ನೇಹಿತನೊಂದಿಗೆ ನೀವು ಪರಿಹರಿಸಲಾಗದ ಸಮಸ್ಯೆಗಳು ಅಥವಾ ಘರ್ಷಣೆಗಳನ್ನ ಹೊಂದಿದ್ರೆ ಈ ರೀತಿಯ ಕನಸುಗಳು ಬೀಳುವುದು ಸಹಜ. ಐದನೆಯದಾಗಿ, ಆತ್ಮಾವಲೋಕನ. ನಿಮ್ಮ ಕನಸಲ್ಲಿರುವ ಸ್ನೇಹಿತ ನಿಮ್ಮ ಒಂದು ಭಾಗವನ್ನ ಪ್ರತಿನಿಧಿಸಬಹುದು. ಅವರ ಸಾವಿನ ಕನಸು ನಿಮ್ಮ ಸ್ವಂತ ವ್ಯಕ್ತಿತ್ವ ಅಥವಾ ನಡವಳಿಕೆಯ ನಿರ್ದಿಷ್ಟ ಅಂಶದ ಅಂತ್ಯವನ್ನ ಸೂಚಿಸ್ತಾ ಕೂಡ ಇರಬಹುದು. ಆರನೆಯದಾಗಿ, ಸಾಂಕೇತಿಕ ಅಂತ್ಯಗಳು. ಕನಸು ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಹಂತ ಅಥವಾ ಅಧ್ಯಯನದ ಅಂತ್ಯವನ್ನ ಸೂಚಿಸುತ್ತೆ. ಇದು ನಿಮ್ಮ ವೈಯಕ್ತಿಕ ಬೆಳವಣಿಗೆ, ವೃತ್ತಿ ಅಥವಾ ಇತರ ಮಹತ್ವದ ಜೀವನ ಬದಲಾವಣೆಗಳಿಗೆ ಸಂಬಂಧಪಟ್ಟಿರಬಹುದು.